ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಟೆಟ್ ಸರ್ಟಿಫಿಕೇಟ್ಸ್ನ ಹೇಗೆ ಡೌನ್ಲೋಡ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ನೀವೇನಾದರೂ ನನ್ನ ವಿಡಿಯೋವನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮುಂದೆ ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ನೋಟಿಫಿಕೇಷನ್ ಟ್ಯಾಬ್ ಮೇಲೆ ಮತ್ತು ಡೆಸ್ಕ್ಟಾಪ್ ಮೇಲೆ ಬರುತ್ತೆ. ಸ್ನೇಹಿತರೆ, ಈಗ ನಾನು ಒಂದು ಬ್ರೌಸರ್ನ, ಕ್ರೋಮ್ ಬ್ರೌಸರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು KARTET Certificate ಅಂತ ನಾನು ಏನು ಮಾಡ್ತೀನಿ, ಸರ್ಟಿಫಿಕೇಟ್ ಡೌನ್ಲೋಡ್ ಅಂತ ಬ್ರೌಸರ್ ಮಾಡ್ಕೊಂಡಿದ್ದೀನಿ. ಬ್ರೌಸರ್ ಮಾಡಿದಾಗ ಈಗ ಟೆಟ್ 2025 ಅಂತ ಇದೆ. ಅದು ಯಾವುದೇ ಇಯರ್ ಆಗಿರಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಡೌನ್ಲೋಡ್ KARTET eligibility certificate ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಕೇಳುತ್ತೆ. ನಮ್ಮ ಅಪ್ಲಿಕೇಶನ್ ನಂಬರು ಇಲ್ಲಿ ನಮ್ಮ ಅಪ್ಲಿಕೇಶನ್ ಮೇಲೆ ಇರುತ್ತೆ. ನಾವು ಅಪ್ಲಿಕೇಶನ್ ಹಾಕಿರ್ತೀವಲ್ಲ ಅದರ ಮೇಲೆ, ಅದನ್ನು ನಾವು ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ನಾನು ನೆಕ್ಸ್ಟ್ ಡೇಟ್ ಆಫ್ ಬರ್ತ್ನ ಇಲ್ಲಿ ಹಾಕೋಬೇಕಾಗುತ್ತೆ. ನಾನು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಇಲ್ಲಿ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ನಮ್ಮ ಅಪ್ಲಿಕೇಶನ್ ಮೇಲೆ ಹೇಗಿರುತ್ತೋ ಹಾಗೆ ಕರೆಕ್ಟಾಗಿ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಇಲ್ಲಾಂದರೆ ಸರ್ಟಿಫಿಕೇಟ್ ನಮಗೆ ಡೌನ್ಲೋಡ್ ಆಗಲ್ಲ. ಈಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಕೆಳಗಡೆ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಬರ್ತಿದೆ. ಏನಾದರೂ ಈಗ ರೀಸೆಂಟಾಗಿ ಏನಾದರೂ ರಿಸಲ್ಟ್ ಬಂದಿದ್ದರೆ ಅದು ಸ್ವಲ್ಪ ತಡ ಆಗುತ್ತೆ. ಆದರೂ ಮುಂಚಿಂದ ಪ್ರೀವಿಯಸ್ ಇಯರ್ಸ್ ನಾವೇನು ಮಾಡ್ಬೋದು, ಯಾವುದೇ ಇಯರ್ದಾದರೂ ನಾವಿಲ್ಲಿ ಏನು ಮಾಡ್ಬೋದು, ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೋಬೋದು. ಈಗ ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಸರ್ಟಿಫಿಕೇಟು ಡೌನ್ಲೋಡ್ ಟ್ಯಾಬಲ್ಲಿ ಹೋಗಿ ಕುತ್ಕೊಂಡಿರುತ್ತೆ. ಮೊಬೈಲ್ ಆದರೆ ಡೌನ್ಲೋಡ್ ಸಿಗೋದ್ರೆ ನಿಮಗೆ ಸಿಗುತ್ತೆ. ಈಗ ಈ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಸರ್ಟಿಫಿಕೇಟು ಇಲ್ಲಿ ಸಿಗುತ್ತೆ. ಇದನ್ನು ಒಂದು ಕಲರ್ ಜೆರಾಕ್ಸ್ನ ತಗೊಂಡು ಅಥವಾ ಕಲರ್ ಪ್ರಿಂಟನ್ನು ತಗೊಂಡು ನೀವು ಇದನ್ನು ಸೇಫಾಗಿ ಇಟ್ಕೋಬೇಕಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.